ಒಂದು ಊರಿನಲ್ಲಿ ಒಂದು ಸಣ್ಣ ಪರಿವಾರ ಮನೆ ಮಾಡಿತ್ತು. ಗಂಡ ಹೆಂಡತಿ ಇಬ್ಬರು, ಅವರಿಬ್ಬರ ಸಣ್ಣ ಸಣ್ಣ ಮಕ್ಕಳು ಮಾತ್ರ. ಚಿಕ್ಕದಾದರೂ ಚೊಕ್ಕದಾದ ನೆಮ್ಮದಿಯ ಸಂಸಾರ ಅವರದ್ದಾಗಿತ್ತು. ಮನೆಯಲ್ಲಿ ಬಡತನ ಇದ್ದುದರಿಂದಾಗಿ ಆತ ಪ್ರತಿ ದಿವಸವೂ ಹೊರಗೆ ಹೋಗಿ ದುಡಿದು ತಮ್ಮ ಪರಿವಾರದ ಉದರಭರಣವನ್ನು ಚೆನ್ನಾಗಿ ಮಾಡುತ್ತಾ ಇದ್ದ. ಹೀಗಿರುವಾಗ ಕಾಲಕೆಟ್ಟಿತೋ ಅಥವಾ ಈ ಯಜಮಾನನ ಮತಿಭ್ರಷ್ಟವಾಯಿತೋ ಗೊತ್ತಿಲ್ಲ, ಈತನಿಗೆ ದುರ್ಜನರ ಸಂಗತಿಯಿಂದಾಗಿ ಕುಡಿತದ ಅಭ್ಯಾಸ ಹಿಡಿತದೆ. ಸ್ವಲ್ಪ ಸ್ವಲ್ಪ ಕುಡಿಯಲು ಪ್ರಾರಂಭ ಮಾಡಿದ ಈತ ದಿನಗಳೆದಂತೆ ಹೆಚ್ಚೆಚ್ಚು ಕುಡಿಯುತ್ತಾ ತನ್ನ ಆದಾಯವನ್ನು ಎಲ್ಲವನ್ನೂ ಕುಡಿತಕ್ಕೆ ಮೀಸಲಾಗಿ ಇಡುತ್ತಾ ಇದ್ದ. ತನ್ನ ಪತ್ನಿಯ ಹಾಗೂ ಮಕ್ಕಳ ಉದರಭರಣಕ್ಕೆ ಬೇಕಾಗುವಂತಹ ಅವಶ್ಯಕತೆಗಳ ವಸ್ತುಗಳನ್ನು ಕೂಡ ಆತನು ತರುತ್ತಾ ಇರಲಿಲ್ಲ. ಎಷ್ಟು ಬುದ್ಧಿವಾದ ಹೇಳಿದರೂ ಈತ ಇನ್ನು ಸುಧಾರಿಸುವುದು ತುಂಬ ಕಷ್ಟ ಇದೆ ಎಂದು ಅರಿತಂತಹ ಈತನ ಪತ್ನಿ ಹೊರಗೆ ಹೋಗಿ ಒಂದು ಅಂಗಡಿಯಲ್ಲಿ ಕೆಲಸ ಮಾಡಲು ಪ್ರಾರಂಭ ಮಾಡ್ತಾಳೆ. ಕುಡಿತದ ಅಮಲಿನಿಂದಾಗಿ ಈತ ತನ್ನ ಪತ್ನಿಯ ಮೇಲೆ ಅನುಮಾನ ಪಡುತ್ತಾನೆ ಹಾಗೂ ಪತ್ನಿಯನ್ನು ಕೂಡ ಹೊಡೆಯಲು ಪ್ರಾರಂಭ ಮಾಡ್ತಾನೆ. ನೀನು ಈಗಲೇ ಕೆಲಸ ಬಿಟ್ಟು ಬಿಡು ಎಂದು ಗದರಿಸ್ತಾನೆ. ತನ್ನ ಪತಿದೇವನ ಈ ವರ್ತನೆಯಿಂದಾಗಿ ಆಕೆ ಕೆಲಸವನ್ನೂ ಕೂಡ ಬಿಟ್ಟು ಬಿಡ್ತಾಳೆ. ಮನೆಯಲ್ಲಿ ಉಣ್ಣಲು ಅನ್ನವಿಲ್ಲದೆ ಉಪವಾಸ ಬೀಳಬೇಕಾದಂತಹ ಪರಿಸ್ಥಿತಿ ಆ ಪರಿವಾರಕ್ಕೆ ಬಂದಿತ್ತು. ಎಲ್ಲರಿಂದಲೂ ಬುದ್ಧಿವಾದ ಹೇಳಿದರೂ ಆಕೆಗೆ ಪ್ರಯೋಜನ ಸಿಗಲಿಲ್ಲ. ಇನ್ನು ನಮಗೆ ನಮ್ಮ ಅಂತ್ಯವನ್ನು ಕಾಣಿಸುವುದೇ ಲೇಸು ಎಂದು ಗ್ರಹಿಸಿ ಆಕೆ ಒಂದು ದಿನ ಪಟ್ಟಣಕ್ಕೆ ಹೋಗಿ ವಿಷದ ಬಾಟಲಿಯನ್ನು ತೆಗೆದುಕೊಂಡು ಬರ್ತಾಳೆ. ಹಾಗೂ ಮನೆಯಲ್ಲಿದ್ದಂತಹ ಸ್ವಲ್ಪವೇ ಅಕ್ಕಿಯನ್ನು ಬೇಯಿಸಿ ಅನ್ನವನ್ನು ಸಿದ್ಧಪಡಿಸಿ ತನ್ನ ಇಬ್ಬರು ಮಕ್ಕಳಿಗೂ ಹಾಗೂ ತಾನೂ ಕೂಡ ವಿಷವನ್ನು ಬೆರೆಸಿ ಸರಿಯಾಗಿ ಅನ್ನವನ್ನು ಉಂಡು ಮಲಗೋಣ, ನಮಗೆ ಇದೇ ಒಳ್ಳೆಯ ಅಂತ್ಯ ಎಂದು ಯೋಚನೆಯನ್ನು ಕೂಡ ಹಾಕ್ತಾಳೆ. ಆ ರೀತಿ ಮಾಡ್ತಾಳೆ. ಪಟ್ಟಣಕ್ಕೆ ಹೋಗ್ತಾಳೆ, ವಿಷವನ್ನು ತರ್ತಾಳೆ. ಸಾಯಂಕಾಲದಲ್ಲಿ ಅನ್ನವನ್ನು ಬೇಯಿಸಿ ಅದಕ್ಕೆ ವಿಷವನ್ನು ಹಾಕೋಣ ಎಂದು ಗ್ರಹಿಸುವಾಗ ಸಣ್ಣ ಸಣ್ಣ ಮಕ್ಕಳಲ್ಲವೇ, ಅವರ ಭವಿಷ್ಯ ಅವರ ಕೈಯಲ್ಲಿದೆ. ದೇವರು ಜನ್ಮ ಕೊಟ್ಟವನು, ಆ ಜನ್ಮವನ್ನು ಮುಗಿಸುವ ಹಕ್ಕು ನಮಗಿಲ್ಲ. ಯಾವತ್ತಿಗೂ ಕೂಡ ಎಷ್ಟು ಕಷ್ಟ ಬಂದರೂ ಹುಟ್ಟಿಸಿದಾತ ಹುಲ್ಲನ್ನು ಮೇಯಿಸಲಾರ ಎನ್ನುವಂತಹ ಸತ್ಪ್ರಜ್ಞೆ ಈಕೆಗೆ ಬರುತ್ತದೆ. ಅಷ್ಟರಲ್ಲಿ ಈಕೆಗೆ ಫೋನ್ ಬರುತ್ತದೆ. ಯಾವುದೋ ಒಂದು ಅಪಘಾತದಲ್ಲಿ ಈಕೆಯ ಪತಿ ಸತ್ತು ಹೋಗಿದ್ದ. ಜೀವನದಲ್ಲಿ ಬಂದಂತಹ ಇಂಥ ದಾರುಣಮಯವಾದಂತಹ ಪರಿಸ್ಥಿತಿಯನ್ನು ನೋಡಿ ಈಕೆಯ ಕಣ್ಣುಗಳಲ್ಲಿ ಅಶ್ರುಧಾರೆ.
ಇದೇ ಕ್ಷಣದಲ್ಲಿ ನಾನು ಹಾಗೂ ಈ ಇಬ್ಬರು ಮಕ್ಕಳು ಕೂಡ ವಿಷಪ್ರಾಶನ ಮಾಡಿ ನಮ್ಮ ಜೀವನವನ್ನು ಅಂತ್ಯಗೊಳಿಸುವವರು ಇದ್ದೆವು. ಆದರೆ ಇದೇ ಕ್ಷಣದಲ್ಲಿ ನಮಗೆ ಇಷ್ಟು ಕಣ್ಣೀರು ಹಾಕಿಸಿದಂತಹ ತನ್ನ ಪತಿದೇವನು ಅಂತ್ಯನಾಗಿದ್ದಾನೆ. ಇದೇನು ವಿಧಿಲೀಲೆ ಎನ್ನುವಂತಹ ಬೇಸರದಿಂದ ಆಕೆ ಹೋಗುತ್ತಾಳೆ. ತನ್ನ ಪತಿಯ ಅಂತ್ಯಕ್ರಿಯೆಯನ್ನು ಒಳ್ಳೆಯ ರೀತಿಯಲ್ಲಿ ಮಾಡುತ್ತಾಳೆ ಹಾಗೂ ಪತಿದೇವರ ಒಂದು ಛಾಯಾಚಿತ್ರವನ್ನು ತನ್ನ ಮನೆಯಲ್ಲಿಡುತ್ತಾಳೆ ಹಾಗೂ ಪತಿದೇವರಲ್ಲಿ ಕ್ಷಮೆಯಾಚನೆ ಮಾಡುತ್ತಾಳೆ. ಹೇ ಪತಿದೇವರೇ, ಏನೋ ದುರ್ವಿಧಿಯೋ ಗೊತ್ತಿಲ್ಲ, ಉದರ ಭರಣಕ್ಕಾಗಿ ನನಗೆ ಇನ್ನು ಕೆಲಸಕ್ಕೆ ಹೋಗುವುದು ಅನಿವಾರ್ಯವಾಗಿದೆ. ಯಾವತ್ತಿಗೂ ಕೂಡ ನೀವು ಕಟ್ಟಿದಂತಹ ಈ ಮಾಂಗಲ್ಯವನ್ನು ಸಾಕ್ಷಿಯಾಗಿ ನಾನು ಇಂದು ನಿಮ್ಮ ಮುಂದೆ ಪ್ರಮಾಣ ಮಾಡುತ್ತಾ ಇದ್ದೇನೆ. ಇವತ್ತಿಗೆ ಮುಂಚೆ ನಾನು ಕೆಲಸಕ್ಕೆ ಹೋದಾಗ ನೀವು ಸುಖ ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದೀರಿ. ಅಂತಹ ಕೆಲಸ ನನ್ನಿಂದ ಯಾವತ್ತಿಗೂ ಕೂಡ ಆಗಿರಲಿಲ್ಲ, ಇನ್ನು ಮುಂದೆ ಕೂಡ ಆಗದು. ಅದಕ್ಕಾಗಿ ನೀವು ಕಟ್ಟಿದಂತಹ ಮಾಂಗಲ್ಯ ಹಾಗೂ ಹಣೆಗೆ ಹಚ್ಚಿದಂತಹ ಕುಂಕುಮವನ್ನು ಇಟ್ಟುಕೊಂಡೇ ನಾನು ಕೆಲಸಕ್ಕೆ ಹೋಗ್ತೇನೆ ಎಂದು ನಮಸ್ಕರಿಸಿ ಆಕೆ ಕೆಲಸಕ್ಕೆ ಹೋಗ್ತಾಳೆ. ಪಟ್ಟಣಕ್ಕೆ ಹೋಗ್ತಾಳೆ. ಒಂದು ಬಟ್ಟೆಯ ಅಂಗಡಿಯಲ್ಲಿ ಕೆಲಸವನ್ನು ಗಿಟ್ಟಿಸಿಕೊಳ್ತಾಳೆ. ಮಾತಿನಲ್ಲಿ ಹುಷಾರಿದ್ದಂತಹ ಈಕೆಗೆ ಸೀರೆಯ ವ್ಯಾಪಾರದ ಕೆಲಸ ಸಿಗ್ತದೆ. ಮಾಲೀಕರು ಹೇಳ್ತಾರೆ, ಸೀರೆಯನ್ನು ಒಳ್ಳೆಯ ರೀತಿಯಲ್ಲಿ ಮಾರಾಟವಾಗುವಂತೆ ಮಾಡಿದ್ದಲ್ಲಿ ನಿಮಗೆ ಇಂತಿಷ್ಟು ಸಂಬಳ ಕೊಡ್ತಾ ಇದ್ದೇನೆ. ನಿಮ್ಮ ವಾಕ್ಶಕ್ತಿಯಿಂದ, ವ್ಯವಹಾರ ಶಕ್ತಿಯಿಂದ, ಚತುರತೆಯಿಂದ ನೀವು ಹೆಚ್ಚೆಚ್ಚು ಸೀರೆಯನ್ನು, ಹೆಚ್ಚೆಚ್ಚು ಬಟ್ಟೆಗಳನ್ನು ಮಾರಾಟ ಮಾಡುವಲ್ಲಿ ನೀವು ಯಶಸ್ವಿಯಾದಿರಿ ಅಂತಾದಲ್ಲಿ ಅದರಲ್ಲಿ ಕೂಡ ನಿಮಗೆ ಪ್ರತಿಶತ ಇಷ್ಟು ಇಷ್ಟು ಎನ್ನುವಂತಹ ಹೆಚ್ಚು ಕಮಿಷನ್ ನಿಮಗೆ ದೊರೆಯುತ್ತದೆ ಎಂದು ಮಾಲೀಕ ಹೇಳುತ್ತಾನೆ. ಈಕೆ ಮಾತಿನಲ್ಲಿ ಅತ್ಯಂತ ಚತುರೆಯಾಗಿದ್ದಳು. ಕೆಲಸಕ್ಕೆ ಸೇರಿ ಕೆಲವೇ ದಿವಸದಲ್ಲಿ ವ್ಯಾಪಾರದ ಗುಟ್ಟು ಈಕೆಗೆ ಅರಿವಾಗಿತ್ತು. ಒಳ್ಳೆಯ ರೀತಿಯಲ್ಲಿ ಸಂಬಳ ಕೂಡ ಬರುತ್ತಾ ಇತ್ತು. ಇವಳಿಂದ ಹೆಚ್ಚೆಚ್ಚು ಬಟ್ಟೆ ವ್ಯಾಪಾರ ಆಗುತ್ತಾ ಇದ್ದ ಕಾರಣ ಈಕೆಯ ಸಂಬಳ ಕೂಡ ಹೆಚ್ಚೆಚ್ಚಾಗುತ್ತಾ ಇತ್ತು. ಬಂದ ಸಂಬಳದಿಂದ ತನ್ನ ಪತಿ ಮಾಡಿದಂತಹ ಎಲ್ಲ ಸಾಲವನ್ನು ಈಕೆ ತೀರಿಸ್ತಾಳೆ. ಮನೆಯಲ್ಲಿ ಒಳ್ಳೆಯ ರೀತಿಯ ವಾತಾವರಣ ನಿರ್ಮಾಣವಾಗಿತ್ತು. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೂಡ ಈಕೆ ಕೊಡಿಸ್ತಾಳೆ. ಮನೆಗೆ ಬಂದಂತಹ ದೊಡ್ಡ ಒಂದು ಕಳಂಕವನ್ನು ಈಕೆ ನಿವಾರಿಸಿ ತನ್ನ ಮಕ್ಕಳನ್ನು ಸತ್ಪ್ರಜೆಯನ್ನಾಗಿ ಮಾಡುತ್ತಾಳೆ. ಸ್ನೇಹಿತರೆ, ಇದೊಂದು ಸಣ್ಣ ಕಥೆ, ಕಥೆ ಅಲ್ಲ, ಜೀವನ. ಕಷ್ಟಗಳು ಬರುವುದು ಸಹಜ, ಹಾಗೂ ಕಷ್ಟಗಳನ್ನು ಮೆಟ್ಟಿ ನಿಲ್ಲಬೇಕು ಎನ್ನುವುದು ನಮ್ಮಲ್ಲಿರಬೇಕಾದಂತಹ ಒಂದು ಆತ್ಮಶಕ್ತಿ.
ಋಣಾನುಬಂಧ ರೂಪದಿಂದ ಬಂದಂತಹ ನಮ್ಮ ಸಂಬಂಧಗಳು ಯಾವತ್ತಿಗೂ ಚಿರವಾಗಿ ಉಳಿಯುವುದಿಲ್ಲ. ಎಷ್ಟರ ತನಕ ನಮ್ಮ ಋಣ ಇರುತ್ತದೋ ಅಲ್ಲಿಯ ತನಕ ನಾವು ತಂದೆ ತಾಯಿಯರೋ ಹೆಂಡತಿ ಮಕ್ಕಳೋ ಅವರೊಡನೆ ಇರಬಹುದಷ್ಟೇ. ಋಣ ಮುಗಿದಾಗ ಎಲ್ಲ ಕೊಂಡಿಗಳು ಬಿಚ್ಚಿ ಬಿಚ್ಚಿ ಹೋಗುತ್ತವೆ. ಎಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ನಾವು ನಮ್ಮ ಸ್ಥಿತಪ್ರಜ್ಞತೆಯನ್ನು ಕಳೆದುಕೊಳ್ಳಬಾರದು.